ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ನಮ್ಮ ತಾತಂದರು ಮಕ್ಕಳೇನಿದ್ದಾರೆ, ನಮ್ಮ ದೊಡ್ಡಪ್ಪಂದರು ಎಲ್ಲರೂ ಸೇರಿಕೊಂಡು ಒಂದು ದೇವಸ್ಥಾನನ ಕಟ್ಟಿದ್ದಾರೆ ನಮ್ಮ ಊರಿನಲ್ಲಿ. ಇದು ವಿಶ್ವಕರ್ಮ ಆಚಾರ್ ಅವ್ರಿಗೇ ಸಂಬಂಧಪಟ್ಟಿರುವಂಥ ದೇವಸ್ಥಾನ. ಶುಕ್ರವಾರ ಮಂಗಳವಾರ ಪೂಜೆ ನಡೆಯುತ್ತೆ. ಹಾಗೆಯೇ 10 ವರ್ಷಕ್ಕೊಂದ್ಸಲ ಈ ಥರ ಪೂಜೆನ ಏರ್ಪಡಿಸಿದ್ರು. ಹಾಗಾಗಿ ನಾವು ಕೂಡ ಹೋಗಿದ್ವಿ. ಈಗ ನಮ್ಮ ದೊಡ್ಡಪ್ಪಂದ್ರು ಏನಿದ್ದಾರೆ ಅವ್ರ ಮಕ್ಳುಗಳು ಎಲ್ಲರೂ ಸೇರಿಕೊಂಡು ಈ ಥರ ಪೂಜೆನ ಏರ್ಪಡಿಸಿದ್ರು. ನಾವು ಕೂಡ ಹೋಗಿದ್ವಿ. ಹಾಗೆಯೇ ಅಣ್ಣ ಕೂಡ ಇದಕ್ಕೆ ಹೂವಿನ ಡೆಕೋರೇಷನ್ನ ಒಪ್ಕೊಂಡಿದ್ರು. ಕೆಲವೊಬ್ಬರು ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸನ ವಹಿಸ್ಕೊಂಡಿದ್ರು. ದುಡ್ಡು ಕೊಡೋ ಅಂಥವ್ರು ದುಡ್ಡು ಕೊಟ್ಟರು, ಹಾಗೆಯೇ ಗಿಫ್ಟ್ ಕೊಡೋ ಅಂಥವ್ರು ಗಿಫ್ಟ್ನ ಕೊಟ್ಟಿದ್ರು. ನಾವು ಕೂಡ ಈ ಥರ ಗಿಫ್ಟ್ನ ಪ್ರೆಸೆಂಟ್ ಮಾಡಿದ್ವಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಈ ದೀಪನ ಅಕ್ಕ ಕೊಟ್ಟರು, ಅದನ್ನು ಫ್ಲವರ್ ಪಾಟ್ನ ನಾನು ಕೊಟ್ಟಿದ್ದೆ. ಇದಕ್ಕೆ 2400 ರೂಪಾಯಿನ ಪೇ ಮಾಡಿದ್ವಿ. ಮಂಗಳಾರತಿಗೆ ಅಂತ ಮಾಡೋದಕ್ಕೆ ಈ ದೀಪನ ಯೂಸ್ ಮಾಡ್ತಾರೆ. 21 ಸ್ಟೆಪ್ ಇದೆ, ಅಂದರೆ ದೀಪಗಳಿದ್ದಾವೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಡೈರೆಕ್ಟಾಗಿ ತುಂಬಾ ದೊಡ್ಡದಿದೆ. ನಾನು ಎರಡಕ್ಕೂ 2400 ರೂಪಾಯಿನ ಕೊಟ್ಟಿದ್ದೀವಿ. ಆ ಫ್ಲವರ್ ಪಾಟ್ಗೂ ಕೂಡ ಅಷ್ಟೇ, ಅದಕ್ಕೆ ಅಷ್ಟು ಇಷ್ಟು ಅಂತ ಏನೂ ಲೆಕ್ಕ ಹಾಕಲಿಲ್ಲ. ಟೋಟಲಾಗಿ ನಾವು 2400 ರೂಪಾಯಿನ ಕೊಟ್ವಿ. ನಾವು ತೊಗೊಂಡಿದ್ದಿದ್ದು ಬಂದು KR ಮಾರ್ಕೆಟಲ್ಲಿ. ನಾನು ರೆಗ್ಯುಲರಾಗಿ ತೊಗೊಳ್ತಾ ಇರ್ತೀನಿ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ. ಅದೇ ಕಾಮಧೇನು ಆರ್ಟ್ಸ್ ಅಂತ ಶಾಪ್ ಇದೆಯಲ್ಲ, ಅಲ್ಲೇ ನಾನು ತೊಗೊಂಡಿದ್ದಿದ್ದು. ತುಂಬಾ ಚೆನ್ನಾಗಿದ್ದಾವೆ, ವೆಯ್ಟ್ ಕೂಡ ಇತ್ತು. ಹಾಗೆಯೇ ನೆಕ್ಸ್ಟು ನಾವು ಕಳಸನ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದೀವಿ. ಎಲ್ಲರೂ ಕೂಡ ಆರತಿನ ತೆಗೆದು ಒಳಗಡೆ ಕಳಸಗಳನ್ನ ಬರು ಮಾಡ್ಕೊಳ್ತಾ ಇರೋವಂಥ ವಿಡಿಯೋ ಇದು. ನಮ್ಮ ಆಂಟಿ ಹಾಗೆ ನನ್ನ ಅಕ್ಕ ನಾನು 3 ಜನನೂ ಕೂಡ ಕಳಸನ ಒತ್ತಿದ್ವಿ. ಎಲ್ಲ ಪೂಜೆ ಎಲ್ಲ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತೇಳಿ. ತುಂಬಾ ಚೆನ್ನಾಗೇ ನಡೀತು. ಹೋಮನೂ ಕೂಡ ಮಾಡಿದ್ರು. ಹಾಗೆಯೇ ರಂಗೋಲಿ ಸ್ಪರ್ಧೆನ ಏರ್ಪಡಿಸಿದ್ರು ಅಂದ್ನಲ್ಲ, ಈ ರಂಗೋಲಿಗೆ ನನಗೆ 2ನೇ ಸ್ಥಾನ ಬಂತು. ಮೊದಲನೇ ಸ್ಥಾನ ಲಕ್ಷ್ಮಿನ ಬಿಡಿಸಿದಾರಲ್ಲ ಅವ್ರಿಗೆ ಬಂತು. ರಾಮನ ರಂಗೋಲಿ ಬಿಡಿಸಿದಾರಲ್ಲ, ಇದು 3ನೇ ಸ್ಥಾನ ಬಂತು. ನನ್ನ ಹಸ್ಬೆಂಡ್ಗೆ ರಂಗೋಲಿ ವಿಡಿಯೋನ ಮಾಡ್ಕೊಳ್ಳಿ ಅಂತ ಹೇಳಿದೆ. ನನ್ನ ಹಸ್ಬೆಂಡು ಯಾರ ಫೋನಲ್ಲಿ ವಿಡಿಯೋನ ಮಾಡಿಕೊಂಡ್ರು ಏನೋ, ನನಗೆ ಅದು ಸಿಗಲೇ ಇಲ್ಲ. ಹಾಗಾಗಿ ಒಂದು ಫೋಟೋ ಅಷ್ಟೇ ಹಾಕಿದ್ದೀನಿ ನಾನು ರಂಗೋಲಿ ಬಿಟ್ಟಿದ್ದನ್ನ. ತುಂಬಾ ಚೆನ್ನಾಗಿತ್ತು ರಂಗೋಲಿಗಳು ಎಲ್ಲ. ಇನ್ನು ಕೆಲವರು ಬಿಟ್ಟಿದ್ದಾರೆ, ಆ ರಂಗೋಲಿಗಳೆಲ್ಲ ನನಗೆ ಯಾಕೋ ಸಿಗಲಿಲ್ಲ. ನಾನು ಮಾಡ್ಕೊಂಡಿದ್ದಷ್ಟಂಥ ವೀಡಿಯೋ ಇಷ್ಟೇ. ಹಾಗೆ ನನ್ನ ತಂದೆಗೆ ಹಾಗೆ ನಮ್ಮ ಅಣ್ಣ ಮತ್ತು ಅಕ್ಕ ಮತ್ತು ನನಗೆ ಎಲ್ಲರಿಗೂ ಶಾಲು ಹೊದಿಸಿ ಒಂದು ನೆನಪಿನ ಕಾಣಿಕೆ ಅಂತಲೂ ಕೂಡ ಕೊಟ್ಟರು. ಪೂಜೆ ಎಲ್ಲ ತುಂಬಾ ಚೆನ್ನಾಗೇ ನಡೀತು. ಫೈನಲ್ ಆಗಿ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಿರೋಂಥವ್ರಿಗೆ ಪ್ರೈಸ್ನು ಕೂಡ ಕೊಟ್ಟರು. ಒಂದು ಕಡೆ ಗಣಪತಿ ದೇವ್ರನ್ನ ಕೂರಿಸಿದ್ದಾರೆ, ಇನ್ನೊಂದು ಲಕ್ಷ್ಮೀ ದೇವ್ರನ್ನ ಕೂರಿಸಿದ್ದಾರೆ, ಇನ್ನು ನೆಕ್ಸ್ಟು ಇನ್ನೊಂದು ಗುಡಿ ಇದೆ, ಅಲ್ಲಿ ವಿಶ್ವಕರ್ಮ ದೇವ್ರನ್ನ ಕೂರಿಸಿದ್ದಾರೆ. ಫೈನಲ್ ಆಗಿ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಅನ್ನದಾನ ಕೂಡ ಏರ್ಪಡಿಸಿದ್ರಲ್ಲ, ಹಾಗಾಗಿ ಊಟ ಕೂಡ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಊರಿಗೆ ಹತ್ತತ್ರ ಅಂದರೆ ನನ್ನ ಊರು ಬೇರೆ, ಈ ಊರು ಬೇರೆ. ನನ್ನ ತಂದೆಯವರಿದ್ದಂಥ ಊರು ಇದು, ನಾವಿರೋ ಅಂಥ ಊರೇ ಬೇರೆ. ಅಲ್ಲಿಗೆ ಹೋಗಬೇಕಾಯಿತು. ಬೆಂಗಳೂರಿಗೆ ಬರಬೇಕಾಗಿದ್ರಿಂದ ನಾವು ಎಲ್ಲ ಪೂಜೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದುಬಿಟ್ವಿ. ಇದೇ ನೋಡಿ ಪ್ರೈಸು ಬಂದಿರೋ ಅಂಥದ್ದು ರಂಗೋಲಿ ಸ್ಪರ್ಧೆಗೆ. ರಂಗೋಲಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. Thank you.